ಸಿಎಂ ಸಿದ್ದರಾಮಯ್ಯನವರ ಪ್ರಾಸಿಕ್ಯೂಷನ್ ಬೆಳವಣಿಗೆಯ ಬೆನ್ನಲ್ಲೇ ಮತ್ತೊಂದು ಮೇಜರ್ ಡೆವಲಪ್ಮೆಂಟ್ ಆಗಿದೆ. ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ಗೂ ಕೂಡ ಸಂಕಷ್ಟ. ವಿಚಾರಣೆಗೆ ಹಾಜರಾಗುವಂತೆ ಲೋಕಾಯುಕ್ತದಿಂದ ಬಂದಿರುವಂತಹ ನೋಟಿಸ್ ಇದು. ಯಾವ ಪ್ರಕರಣದಲ್ಲಿ? ಅಕ್ರಮ ಹಣ ಗಳಿಕೆಯ ಆರೋಪದಲ್ಲಿ ಲೋಕ ಕೊಟ್ಟಿರುವಂತಹ ಬುಲಾವಿದು. ಡಿಕೆ ಶಿವಕುಮಾರ್ ವಿರುದ್ಧ ಅಕ್ರಮ ಆಸ್ತಿ ಗಳಿಕೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತದಿಂದ ನೋಟಿಸ್ ಬಂದಿದೆ. ನೋಡಿ, ಇಂಥ ನೋಟಿಸ್ಗೆ ಸರಿಯಾದ ಸಂದರ್ಭದಲ್ಲಿ ಹಾಜರಾಗಬೇಕಾಗುತ್ತೆ, ವಿಚಾರಣೆಯನ್ನ ಎದುರಿಸಬೇಕಾಗತ್ತೆ. ಬಟ್ ಇಲ್ಲಿ ಒಂದನ್ನ ಗಮನಿಸಬೇಕು, ಯಾರು ಆರಂಭ ಮಾಡಿದ್ರೋ ಗೊತ್ತಿಲ್ಲ, ಆದ್ರೆ ಕಡೆಗೂ ಆ ಜನಪ್ರತಿನಿಧಿಗಳ ನಿಜ ಬಣ್ಣ ಅನ್ನೋದು ತನಿಖೆ ಹಾಗೂ ವಿಚಾರಣೆಯ ಮೂಲಕ ಹೊರಗೆ ಬರ್ತಿದೆ ಅನ್ನೋದೇ which is very good development ಅಂತ ಹೇಳ್ಬೋದು. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾರೆ. ರಾಜಪ್ಪ, ಸಿಎಂ ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರಿಂದ ಅನುಮತಿ ಅಂದ ಬೆನ್ನಲ್ಲೇ HD Kumaraswamy ಅವರ ಪ್ರಾಸಿಕ್ಯೂಷನ್ ಬೆಳವಣಿಗೆ ಆಯಿತು. ಇದೀಗ DK Shivakumar ಅವರಿಗೆ ಲೋಕಾಯುಕ್ತ ನೋಟಿಸ್. ಯಾವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಹಾಜರಾಗಬಹುದು ವಿಚಾರಣೆಗೆ DK Shivakumar?
Divesh, ಇದು ಅಕ್ರಮ ಹಣ ಮಾಡುವಂತ ಪ್ರಕರಣ ಅಥವಾ ಏನು ಅಕ್ರಮ ಆಸ್ತಿ ಸಂಪಾದನೆ ಪ್ರಕರಣ ಏನಿತ್ತು ಅದನ್ನ ಈಗಾಗಲೇ ಹಿಂದೆ ಸಿಬಿಐಗೆ ವಹಿಸಲಾಗಿತ್ತು. ಆ ಸಿಬಿಐ ತನಿಖೆಯನ್ನ ರದ್ದು ಮಾಡಿ ರಾಜ್ಯ ಸರ್ಕಾರ ಅದರ ಅನುಮತಿಯನ್ನ ರದ್ದು ಮಾಡಿ, ಸಚಿವ ಸಂಪುಟ ರದ್ದು ಮಾಡಿ ಅದನ್ನ ಲೋಕಾಯುಕ್ತಕ್ಕೆ ವಹಿಸಿತ್ತು. ಆ ಒಂದು ಪ್ರಕರಣ ಸಂಬಂಧಪಟ್ಟಂತೆ ಲೋಕಾಯುಕ್ತರ ನೋಟಿಸ್ಗೆ DK Shivakumar ಅವರನ್ನು ವಿಚಾರಣೆಗೆ ಹಾಜರಾಗ್ತಿದ್ದಾರೆ. ಇಲ್ಲೊಂದ್ ಕಡೆ ಅನುಮಾನಕ್ಕೂ ಸಹ ಕಾರಣವಾಗಿದೆ. ಯಾಕಂದ್ರೆ ಸಿಬಿಐ ಪ್ರಕರಣವನ್ನ ರದ್ದು ಮಾಡಿರುವಂತದ್ದು ಇನ್ನೂ ಸಹ ಕೋರ್ಟ್ ನಲ್ಲಿ ಇತ್ಯರ್ಥವಾಗಿಲ್ಲ. ಜನಪ್ರತಿನಿಧಿಗಳ ಕೋರ್ಟ್ ಅಲ್ಲಿ ಮತ್ತು ಸಿಬಿಐ ಕೋರ್ಟ್ ನಲ್ಲಿ ಇನ್ನೂ ಸಹ ವಾದ ಪ್ರತಿವಾದ ನಡೀತಾ ಇದೆ, ಇನ್ನೂ ಅಂತಿಮ ತೀರ್ಮಾನ ಕೈಗೊಂಡಿಲ್ಲ. ಅದ್ರ ಜೊತೆಗೆ ಬಸನಗೌಡ ಪಾಟೀಲ್ ಯತ್ನಾಳು ಸಹ ಇದೇ ಒಂದು ಪ್ರಕರಣವನ್ನ ಸಿಬಿಐಗೆ ರಾಜ್ಯ ಸರ್ಕಾರ ವಹಿಸಿದ್ದನ್ನ ವಾಪಸ್ ತೆಗೆದುಕೊಂಡಿರೋ ಪ್ರಕರಣ ಸಂಬಂಧಪಟ್ಟಂತೆ ಅವರು ಸಹ ಒಂದು ದೂರನ್ನು ದಾಖಲಿಸಿದ್ದಾರೆ. ಆ ಪ್ರಕರಣ ಸಹ ವಿಚಾರಣೆ ನಡೀತಾ ಇದೆ. ಅದರ ನಡುವೆ DK Shivakumar ಅವರನ್ನ ವಿಚಾರಣೆಗೆ ಹಾಜರಾಗಬೇಕು ಅಂತ ಲೋಕಾಯುಕ್ತ ಅಧಿಕಾರಿಗಳು ನೋಟಿಸ್ ಕೊಟ್ಟಿರುವಂತದ್ದು ಅನುಮಾನಕ್ಕೆ ಕಾರಣವಾಗಿದೆ. ಇಲ್ಲಿ ಕೆಲವರು ಹೇಳ್ತಾರಂತದ್ದು DK Shivakumar ಅವರನ್ನೇ ನೋಟಿಸ್ ಅನ್ನ ಕೊಡಿ, ನಾನು ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಸೂಚನೆ ಕೊಟ್ಟು ನೋಟಿಸ್ ಅನ್ನು ಪಡ್ಕೊಂಡಿದ್ದಾರೆ ಅಂತ ಒಂದು ಕೆಲವರು ಹೇಳ್ತಿದ್ದಾರೆ. ಯಾಕಂದ್ರೆ ಇನ್ನೂ ಸಹ ಆ ಒಂದು ಪ್ರಕ್ರಿಯೆ ಸಿಬಿಐ ನಲ್ಲಿ DK Shivakumar ಮೇಲಿರುವಂತಹ ಅಕ್ರಮ ಆಸ್ತಿ ಪ್ರಕರಣ ಏನಿದೆ ಆ ಪ್ರಕರಣ ಇನ್ನೂ ಇತ್ಯರ್ಥ ಆಗಿಲ್ಲ ಮತ್ತು ಸಿಬಿಐ ಪ್ರಕರಣವನ್ನ ಕ್ಲೋಸ್ ಮಾಡಿ ಲೋಕಾಯುಕ್ತಕ್ಕೆ ತನಿಖೆ ನಡೆಸಲಿಕ್ಕೆ ರಾಜ್ಯ ಸರ್ಕಾರ ತೀರ್ಮಾನ ಕೈಗೊಂಡಿರೋದು ಸರಿನಾ ತಪ್ಪಾ ಅಂತ ಅನ್ನೋದು ಇನ್ನೂ ಸಹ ಇತ್ಯರ್ಥವಾಗಲ್ಲ. ಈ ನಡುವೆ ಲೋಕಾಯುಕ್ತ ಅಧಿಕಾರಿಗಳು DK Shivakumar ವಿಚಾರಣೆ ಕರೆದಿದ್ದಾರೆ. ಇಂದು ಸಂಜೆ DK Shivakumar ಅವರು ಈ ಒಂದು ಪ್ರಕರಣ ಸಂಬಂಧಪಟ್ಟಂತೆ ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ ಲೋಕಾಯುಕ್ತ ಕಚೇರಿ ಮುಂದೆ. ಆದ್ರೆ ಈ ಒಂದು ಏನು ತಾಂತ್ರಿಕ ಮತ್ತು ಕಾನೂನಾತ್ಮಕ ಅಂಶಗಳು ಇನ್ನೂ ಸಹ ಬಾಕಿ ಇರುವ ಕಾರಣಕ್ಕೋಸ್ಕರ ಇದು ವಿಚಾರಣೆಗೆ ಹಾಜರಾಗೋದು ಎಷ್ಟು ಸಮಂಜಸ ಮತ್ತು ವಿಚಾರಣೆಗೆ ಹಾಜರಾಗಿ ಅವರು ಮಾಹಿತಿಯನ್ನು ಕೊಡುವಂತ, ಯಾಕಂದ್ರೆ ಸಿಬಿಐ ನಲ್ಲಿ ಪ್ರಕರಣ ವಿಚಾರಣೆ ನಡೀತಾ ಇದೆ. ಸುಪ್ರೀಂ ಕೋರ್ಟ್ ಹಂತಕ್ಕೂ ಹೋಗಿ ಅದು ಇನ್ನೂ ಪ್ರಕರಣ ಬಾಕಿ ಇರುವ ಕಾರಣಕ್ಕೋಸ್ಕರ ಈ ಸಂದರ್ಭದಲ್ಲಿ ವಿಚಾರಣೆ ಎದುರಿಸುವಂತದ್ದು ಎಷ್ಟು ಸಮಂಜಸ ಅಂತ ಅನ್ನೋ ಬಗ್ಗೆ ಇನ್ನೂ ಸಹ ಒಂದಷ್ಟು ಗೊಂದಲಗಳಿವೆ. ಆದ್ರೆ DK Shivakumar ವಿಚಾರಣೆ ಹಾಜರಾದ್ರೂ ಸಹ ಅದರ ಸಾಧಕ ಬಾಧಕಗಳು ಹೈಕೋರ್ಟ್ ನ ಅಥವಾ ವಿಚಾರಣಾ ಕೋರ್ಟ್ ಅಲ್ಲಿ ಏನಿದೆ ಆ ಕೋರ್ಟ್ ಅಲ್ಲಿ ತೀರ್ಮಾನ ಆಗೋ ತನಕನೂ ಸಹ ಇದು ವಿಚಾರಣೆ ಹಾಜರಾದ್ರೂ ಯಾವುದೋ ತೀರ್ಮಾನವನ್ನ ಲೋಕಾಯುಕ್ತ ಅಧಿಕಾರಿಗಳು ತೆಗೆದುಕೊಳ್ಳಿಕ್ಕೆ ಬರೋದಿಲ್ಲ ಅಂತ ಅನ್ನೋದು ಈಗಿರುವಂತ ಲಭ್ಯ ಮಾಹಿತಿ. ದೇವಶ್ರೀ.
Thank you Rajappa ಮಾಹಿತಿಗಾಗಿ. ನೋಡಿ, ಸದ್ಯಕ್ಕಿರುವಂತಹ ಕೆಲವೊಂದು ಮಾಹಿತಿ ಅಂತ ನೋಡೋದಾದ್ರೆ ಪ್ರಕರಣದ ತಾರ್ಕಿಕ ಅಂತ್ಯ ಅನ್ನೋದು ಬೇಕಾಗತ್ತೆ. ತಾರ್ಕಿಕ ಅಂತ್ಯ ಬೇಕು ಅನ್ನೋದಾದ್ರೆ ಫೈನಲ್ ರಿಪೋರ್ಟ್ ಅನ್ನೋದು ಬೇಕು. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಸ್ವತಃ DK Shivakumar ಅವರೇ ವಿಚಾರಣೆಗೆ ಹಾಜರಾಗುವ ನಿಟ್ಟಿನಲ್ಲಿ ಮನವಿ ಮಾಡಿಕೊಂಡು ಆ ನಂತರ ಬಂದಿರುವಂತಹ ನೋಟಿಸ್ ಅಂತ ಕೂಡ ಹೇಳಲಾಗ್ತಾ ಇದೆ. ರೈಟ್ ನಾವು ಒಂದಷ್ಟು ಬೆಳವಣಿಗೆಗಳು ಅಂತ ನೋಡೋದಾದ್ರೆ ಲೋಕಾಯುಕ್ತದಿಂದ ತನಿಖೆ ಮಾಡೋದಕ್ಕೆ ಸರ್ಕಾರ ಹಿಂದೆ ಸೂಚನೆಯನ್ನ ನೀಡಿರುತ್ತೆ. ಹೀಗಾಗಿ ವಿಚಾರಣೆಗಾಗಿ ನೋಟಿಸ್ ಅನ್ನ ಲೋಕಾಯುಕ್ತರು ನೀಡಿದ್ದಾರೆ. ಸಂಜೆ ಲೋಕಾಯುಕ್ತರ ಮುಂದೆ DK Shivakumar ಹಾಜರಾಗ್ತಾರೆ ಎನ್ನುವಂತ ಮಾಹಿತಿ ಇದೆ. ಡಿಸಿಎಂ DK ಶಿವಕುಮಾರ್ಗೆ ಲೋಕಾ ಪೊಲೀಸರು ನೋಟಿಸ್ ಅನ್ನಂತೂ ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.